ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ನಾವು ಕಾಮಧೇನು ಕ್ಷೇತ್ರಕ್ಕೆ ಬಂದಿದ್ದೀವಿ. ಇವತ್ತು ರಾಯರು ಆರಾಧನೆ ಇದೆಯಲ್ವ, ಅದಕ್ಕೋಸ್ಕರನೇ ಇಲ್ಲಿಗೆ ಬಂದಿದ್ದೀನಿ. ದೇವಸ್ಥಾನ ಇರೋದು ಮಾದನಾಯಕನಹಳ್ಳಿ ಹತ್ರ ಲಕ್ಷ್ಮೀಪುರ ಬರುತ್ತಲ್ಲ, ಅಲ್ಲಿರೋದು. ಆಮೇಲೆ ಇವತ್ತು ನನ್ನ ಮಗ ರಾಯರು ಆರಾಧನೆ ದಿವಸನೇ ಹುಟ್ಟಿರೋದು. ಪ್ರತಿ ವರ್ಷ ಮಂತ್ರಾಲಯಕ್ಕೆ ಹೋಗ್ತಾ ಇದೆ, ಈ ವರ್ಷ ಹೋಗೋಕ್ಕಾಗಿಲ್ಲ. ಅದಕ್ಕೆ ಇಲ್ಲಿಗೆ ಬಂದು ದರ್ಶನ ಮಾಡ್ಕೊಂಡು ಹೋಗೋಣ ಅಂತ. ಡೇಟ್ ಪ್ರಕಾರ ಬಂದರೆ ಒಂದು 18ನೇ ತಾರೀಕು. ಆದರೆ ಅವ್ನು ಹುಟ್ಟಿದ ದಿವಸ 18ನೇ ತಾರೀಕು ಆ ವರ್ಷ ರಾಯರ ಆರಾಧನೆ ಇತ್ತು. ಪ್ರತಿ ವರ್ಷ ಅಲ್ಲಿಗೆ ಹೋಗ್ತಾ ಇದ್ವಲ್ಲ, ಅಲ್ಲಿಗೆ ಹೋಗೋಕ್ಕಾಗಿಲ್ಲ. ನಿನ್ನೆ ಎಲ್ಲ ನನ್ನ ತಮ್ಮ ಅಲ್ಲಿಗೆ ಹೋಗಿ ಬಂದರು. ನಾವು ಮೊನ್ನೆ ಮಾವನ ಮಗಳು ಮದುವೆ ನಡೀತಲ್ಲ, ಅವಾಗ ಹೋಗಿದ್ವಲ್ಲ, ಅದಕ್ಕೋಸ್ಕರ ಇಲ್ಲಿಗೆ ಬರೋಣ ಅಂತ ಇಲ್ಲಿಗೆ ಬಂದಿದ್ದೀವಿ. ಈಗ ಒಳಗೆ ಹೋಗ್ತಾ ಇದ್ದೀನಿ. ನೋಡಿ ಎಷ್ಟು ಜನ ಗೊತ್ತಾ, ಎಲ್ಲ ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇದೇ ಎಂಟ್ರೆನ್ಸು ಕಾಮಧೇನು ಕ್ಷೇತ್ರ. ಮಾದನಾಯಕನಹಳ್ಳಿ ಹತ್ರ ಬರುತ್ತೆ. ಲಕ್ಷ್ಮೀಪುರ ಬಿಟ್ಟು ಸ್ವಲ್ಪ ಮುಂದೆ ಬಂದರೆ ಅಲ್ಲಿ ಬರುತ್ತೆ ಇದು. ಚೆನ್ನಾಗಿದೆ ದೇವಸ್ಥಾನ. ಇದುವರೆಗೂ ಯಾರ್ಯಾರು ಬಂದಿಲ್ವೋ ಒಂದ್ಸಲ ಬಂದೋಗಿ ಅಂತ ಹೇಳ್ತೀನಿ. ಅಮ್ಮ ಇಲ್ಲೇ ಓದ್ತಾ ಇದ್ದೀರಾ, ನಾನು ಎಲ್ಲಿ ಓದ್ತಾ ಇದ್ದೀರಾ ಅಂತ ಅಂದ್ಕೊಂಡೆ. ನಮ್ಮ ದೊಡ್ಡಮ್ಮ, ನಮ್ಮಮ್ಮ, ನಾನು ಮೂವರು ಬಂದಿದ್ದು. ಇದೇ ನೋಡಿ ದೇವಸ್ಥಾನ, ತುಂಬಾ ಚೆನ್ನಾಗೈತೆ, ದೊಡ್ಡದಾಗಿದೆ. ಅನ್ನದಾನನೂ ನಡೀತೆ. ಆಮೇಲೆ ಗುರು ಪೌರ್ಣಮಿಗೂ ಅಷ್ಟು ಸಿಕ್ಕಾಪಟ್ಟೆ ಜನ ಇರ್ತಾರೆ. ಹಾಂ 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 ಅದು ಊಟಕ್ಕೆ ಹೋಗೋದು ಅಲ್ಲಿ. ಆಮೇಲೆ ಇವತ್ತು ಪರವಾಗಿಲ್ಲ, ಜನ ಕಮ್ಮಿ ಇದ್ದಾರೆ. ಈಗ ಟೈಮ್ ಆಗಲಿ 1 ಗಂಟೆ ಏನೋ ಆಗಿದೆ. ನಮ್ಮಮ್ಮ ಅದು ಜನ ಇರ್ತಾರೆ ಕಡೆ ಹೆಂಗೆ ಅಂತ ಇದ್ರು. ಪರವಾಗಿಲ್ಲ, ಜನ ಕಮ್ಮಿ ಇದ್ದಾರೆ. ತೋರಿಸ್ತೀನಿ, ಈಗ ಒಳಗೆ ಹೋಗ್ತಾ ಇದ್ವಿ. ಅಲ್ಲಿ ಕಾಲು ತೊಳ್ಕೊಂಬರ್ಬೇಕು. ಚಪ್ಪಲಿಗಳು ಬಿಡ್ರಿ, ಅಲ್ಲಿ ಸ್ಟ್ಯಾಂಡಲ್ಲಿ ಬಿಡಬೇಕಾಯಿತು. ಅಲ್ಲಲ್ಲೆಲ್ಲ ರಾಯರದು ಫೋಟೋಗಳು ಹಾಕಿದ್ದಾರೆ ನೋಡಿ. ಇದೇ ಎಂಟ್ರೆನ್ಸು, ಒಳಗೆ ಹೋಗ್ತಾ ಇದ್ದೀನಿ. ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಆಮೇಲೆ ಇಲ್ಲಿ ಹಾಕಿದ್ದಾರೆ. 354ನೇದು ರಾಯರದು ಆರಾಧನೆ ನಡೀತಾ ಇರೋದು. 3 ದಿವಸದಿಂದ ನಡೀತಾ ಇದೆ. ಭಾನುವಾರ, ಸೋಮವಾರ, ಮಂಗಳವಾರ. ಅಂದರೆ ಪೂರ್ವಾರಾಧನೆ, ಮಧ್ಯಾರಾಧನೆ, ಉತ್ತರಾರಾಧನೆ ಅಂತ 3 ಆರಾಧನೆಗಳು ನಡೀತಾ ಇರೋದು. ಅದು ಡೇಟ್ಗಳು ಇಲ್ಲಿ ಹಾಕ್ಬಿಟ್ಟು ಅವತ್ತಿನ ದಿವಸ ಏನೇನು ಕಾರ್ಯಕ್ರಮಗಳು ಇದ್ದಾವೆ ಅಂದ್ಬಿಟ್ಟು ಇಲ್ಲಿ ಬೋರ್ಡ್ಗಳು ಹಾಕಿದ್ದಾರೆ. ಪ್ರತಿ ವರ್ಷವೂ ಅಷ್ಟೇ ತುಂಬಾ ಚೆನ್ನಾಗಿ ನಡೆಯುತ್ತೆ. ನೋಡಿಕೊಂಡು ಅದನ್ನೆಲ್ಲ ನೋಡ್ಕೊಂಡು ಮುಂದಕ್ಕೆ ಬಂದರೆ ನೋಡಿ ಇದೇ ದೇವಸ್ಥಾನ. ಇಲ್ಲಿ ಟೋಕನ್ ತೊಗೊಬೇಕು, 30 ರೂಪಾಯಿ ತೊಗೊತಾರೆ. ಅಂದರೆ ತುಪ್ಪದ ಬತ್ತಿ ಹಚ್ಚೋದಕ್ಕೆ 30, 50, 100, 200 ನಾವು ಇಷ್ಟೆಳೆ ಬತ್ತಿದು ಅಂತ ಕೊಟ್ಟಿರ್ತಾರೆ. ಅದನ್ನು ತೊಗೊಂಡೋಗಿ ಇಲ್ಲಿ ರಾಯರದು ತುಪ್ಪದ ದೀಪ ಹಚ್ಚೋದು. ನಾವು ತೊಗೊಂಡ್ಲಿಲ್ಲ ಅಂದರೆ ಇಲ್ಲಿ ನಿಂತ್ಕೊಂಡು ಆಚೆಯಿಂದನೇ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಅಂದರೆ 72 ದೇವಸ್ಥಾನ ಇದೆಯಲ್ಲ ರಾಯರದು ಪುಣ್ಯಕ್ಷೇತ್ರಗಳು ಅಂತಂದ್ರೆ ಮಂತ್ರಿಕೆಗಳು, ಅಂದರೆ ತಂದೆದು ಬುಕ್ಗಳು ಇರುತ್ತಲ್ಲ, ಅದನ್ನು ತಂದು ಇಲ್ಲಿ ಇಟ್ಬಿಟ್ಟು ರಾಯರ ಫೋಟೋ ಇಟ್ಟು ಇಲ್ಲಿ ಪೂಜೆ ಮಾಡ್ತಾ ಇರೋದು. ರಾಯರದು ಬೃಂದಾವನನೂ ಇದೆ. ಆಮೇಲೆ ಶ್ರೀವಲ್ಲಿ ಕಲ್ಪವಲ್ಲಿ ದೇವಸ್ಥಾನಗಳು ಇದೆ. ಇದು ನೋಡಿ, ಇದು ಯಾವ ಥರ ಮುಂದೆ ದೇವಸ್ಥಾನ ಇಲ್ಲಿ ಆಗುತ್ತಲ್ಲ ಅದು ಪ್ಲ್ಯಾನಿಂಗ್ ಇಲ್ಲಿ ಇಟ್ಟಿದ್ದಾರೆ. ಅಂದರೆ ಅನ್ನದಾನದೇ ಆಗಿರ್ಬೋದು, ಆಶ್ರಮ ಆಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ಈ ಥರ ಕಟ್ಟೋದು ಪ್ಲ್ಯಾನಿಂಗ್ ಇರೋದನ್ನ ಹಾಕಿದ್ದಾರೆ. ಚೆನ್ನಾಗಿದೆ ನೋಡೋಕ್ಕೆ. ಇನ್ನು ದೇವಸ್ಥಾನ ಇಂಪ್ರೂವ್ ಮಾಡಬೇಕು. ನಿಮ್ಮ ಕೈಲಿ ಏನಾದ್ರು ಸಹಾಯ ಆದರೆ ಹೋಗಿ ಮಾಡ್ಬೋದು.
ಆಮೇಲೆ ಟೋಕನ್ ತೊಗೊಬೇಕು, ಅದೇ ತುಪ್ಪದ ದೀಪ ಹಚ್ಚೋದಕ್ಕೆ ನಾವು ಎಷ್ಟೊತ್ತು ಬೇಕಾದ್ರೂ ತೊಗೊಬೋದು, ಇಷ್ಟು ಬತ್ತಿದು ಅಂದ್ಬಿಟ್ಟು. 3 ದಿವಸದಿಂದ ನಡೀತಾ ಇತ್ತಲ್ಲ, ನಾವು ಹೋಗಿದ್ದ ದಿವಸ ಸ್ವಲ್ಪ ಜನ ಕಮ್ಮಿನೇ ಇದ್ದರು. ಅದೇ ಒಂದು ಅರ್ಧ ಗಂಟೆಯಲ್ಲಿ ದರ್ಶನ ಆಯಿತು, ಆದ್ದರಿಂದ ಹೇಳ್ತಾ ಇದ್ದೀನಿ. ಇದು ನೋಡಿಕೊಂಡು ಇಲ್ಲಿ ಮುಂದೆ ಬರ್ತಾ ಇದ್ದಂಗೆ ತುಲಾಭಾರದ್ದು ಮಂಟಪ ಇದೆ. ನಾವೇನಾದ್ರು ಹರಕೆ ಮಾಡ್ಕೊಂಡು ತುಲಾಭಾರ ಮಾಡ್ಸಂಗಿದ್ರೆ ಮಾಡಿಸ್ಬೋದು. ಅದ್ರ ಪಕ್ಕನೇ ಇನ್ನೊಂದು ಮಂಟಪ ಇದೆ ಗುರುಗಳ್ದು, ಭವ್ಯ ಮಂಟಪ ಅಂತ. ಅಂದರೆ ರಾಯರದ್ದು ತೊಟ್ಲು ಎಲ್ಲ ಇಲ್ಲಿದೆ, ತೂಗೋ ಉಯ್ಯಾಲೆ ಥರ. ಅಂದರೆ ಏನಾದ್ರು ಪೂಜೆ ಕಾರ್ಯಕ್ರಮದಲ್ಲೆಲ್ಲ ಬಳಸ್ತಾರಲ್ಲ, ಅದನ್ನೆಲ್ಲ ಇಟ್ಟಿದ್ದಾರೆ. ರಾಯರದ್ದು ಫೋಟೋ ಎಲ್ಲನೂ ಅಷ್ಟೇ, ಎಲ್ಲ ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ದೇವಸ್ಥಾನನೂ ಅಷ್ಟೇ ತುಂಬಾ ದೊಡ್ಡದು. ಇದುವರೆಗೂ ಯಾರೇ ಹೋಗಿಲ್ವೋ ಒಂದ್ಸಲ ಹೋಗಿ ಬನ್ನಿ ಅಂತ ಹೇಳ್ತೀನಿ. ಫಸ್ಟ್ ಟೈಮ್ ನಾನು ವಿಡಿಯೋ ನೋಡ್ತಾ ಇರೋರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಮಂತ್ರಾಲಯದಲ್ಲಿ ನಾವು ರಾಯರ ದೇವಸ್ಥಾನ ನೋಡಿದ್ದೀವಲ್ಲ, ಸೇಮ್ ನೋಡಿ ಅದೇ ಥರನೇ ಇಲ್ಲೂ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಇದು ನೋಡೋದಕ್ಕೆ.
ಟೋಕನ್ ತೊಗೊಬೇಕು, ಒಬ್ರಿಗೆ 30 ರೂಪಾಯಿ. ಟೋಕನ್ ಇಲ್ಲ ಅಂತ ಅಂದರೆ ಇದೇ ಧರ್ಮದ ದರ್ಶನ ಇಲ್ಲಿಂದಾನೇ ನೋಡ್ಕೊಬೇಕು. ನಾವೇನೋ ಟೋಕನ್ ತೊಗೊಂಡ್ರೆ ನೋಡಿ ಇಲ್ಲಿಂದ ಹಿಂಗೆ ಹೋಗ್ಬೇಕು, ಹಿಂಗೆ ಲೈನಲ್ಲಿ ಹಿಂಗೆ ಹೋಗ್ಬೇಕು. ಕಮ್ಮಿನೇ ಇದ್ದಾರೆ, ಪರವಾಗಿಲ್ಲ, ಅಷ್ಟೊಂದು ಜನ ಏನಿಲ್ಲ. ಯಾಕಂದರೆ ಕೆಲಸ ಎಲ್ಲ ಇರುತ್ತಲ್ಲ, ಎಲ್ಲ ಡ್ಯೂಟಿಗೆ ಹೋಗಿರ್ತಾರೆ, ಆಮೇಲೆ ಮಕ್ಳು ಸ್ಕೂಲ್ಗಳಿಗೆ ಹೋಗಿರ್ತಾರಲ್ಲ, ಸಂಜೆ ಬಂದು ಬರ್ತಾರಲ್ಲ, ಅದಕ್ಕೋಸ್ಕರ ಜನ. ಅದೇ ಭಾನುವಾರ ಇದ್ದಿದ್ರೆ ಸಿಕ್ಕಾಪಟ್ಟೆ ಜನ ಇರೋರು. ಇಲ್ಲ.
ತುಪ್ಪದ ದೀಪ ಹಚ್ತೀವಿ ಅಂತ ಅಂದರೆ ಮಾತ್ರ ಟೋಕನ್ ತೊಗೊಬೇಕು, ಇಲ್ಲಾಂದರೆ ಹಂಗೆ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಫ್ರೀ ಏನೇ ಇದೆ, ಎಲ್ಲೂ ಟೋಕನ್ ತೊಗೊಳಂಗಿಲ್ಲ. ಆಚೆಯಿಂದ ತುಪ್ಪದ ಬತ್ತಿಗಳು ತಂದು ದೀಪಗಳು ಹಚ್ಚಂಗಿಲ್ಲ, ಇಲ್ಲೇ ತೊಗೊಂಡು ಹಚ್ಬೇಕು. ಆಮೇಲೆ ಇದು ಪೂಜೆಗಳ್ದು ವಿವರಗಳು ಹಾಕಿದ್ದಾರೆ. ಅಂದರೆ ನಾವು ಯಾವ ಸೇವೆ ಮಾಡಿಸ್ತೀವೋ ಅದಕ್ಕೆ ಎಷ್ಟೆಷ್ಟು ಅಂತ ಇಲ್ಲಿ ಅಮೌಂಟ್ ಇರೋದನ್ನ ಹಾಕಿದ್ದಾರೆ. ಆಮೇಲೆ ಅದೇ ಹೇಳಿದ್ನಲ್ಲ, ಇಲ್ಲಿ ದೇವ್ರದ್ದು ಪುಸ್ತಕಗಳಿಟ್ಟು ಇರೋದು ಅದೊಂದು ದೇವಸ್ಥಾನ ಇದೆ, ಬೃಂದಾವನ ಎರಡಿದೆ. ಎಲ್ಲ ನೋಡ್ಕೊಂಡು ಲೈನಲ್ಲಿ ನಿಂತಿದ್ವಿ. ಇಲ್ಲಿ ಪಕ್ಕದ ಲೈನಲ್ಲಿ ಒಂದು ಪಾಪು ಮುದ್ದಾಗಿ ನೋಡಿ ಎಷ್ಟು ಚೆನ್ನಾಗಿದ್ದಾಳೆ. ನಾನು ವಿಡಿಯೋ ಮಾಡ್ತಾಯಿದ್ದೆ, ಬರ್ತಾ ಇದ್ದಾಳೆ, ಬರ್ತೀನಿ ಬರ್ತೀನಿ ಕರೆದ್ರೆ ಬರ್ತೀಯ ಅಂದ್ಬಿಟ್ಟು ಅವಳನ್ನು ಮಾತಾಡ್ಸ್ಕೊಂಡು ಮುಂದೆ ಲೈನಿಗೆ ಬರ್ತಾ ಇದ್ದಾಗೆ ನೋಡಿ ಇಲ್ಲಿ ತುಪ್ಪದ್ದು ನಾವು ಟೋಕನ್ ತೊಗೊಂಡಿರ್ತೀವಲ್ಲ, ಇಲ್ಲಿ ಕೊಟ್ಟರೆ ಕೊಡ್ತಾರೆ. ನಾವು ಎಷ್ಟು ಬತ್ತಿ ತೊಗೊಂಡಿದ್ದೀವಿ ಅಂತ ಟೋಕನ್ ಕೊಟ್ಟರೆ ಅಷ್ಟು ಬತ್ತಿದ್ದು ಇಲ್ಲಿ ಕೊಡ್ತಾರೆ. ಇದು ತೊಗೊಂಡೋಗಿ ಮುಂದೆ ದೀಪ ಹಚ್ಚೋದು. ಆಮೇಲೆ ಇಲ್ಲಿ ಉತ್ತ, ಆಮೇಲೆ ಇದೆಲ್ಲ ಮಾಡಿಸ್ತಾರೆ, ಹೋಮ ಎಲ್ಲ ಮಾಡಿಸ್ತಾರಲ್ಲ, ಅದೆಲ್ಲ ಇದೆ. ಅದು ನೋಡ್ಕೊಂಡು ಈಗ ನಮ್ಮಮ್ಮ, ನಮ್ಮ ದೊಡ್ಡಮ್ಮ ನಾವು ತುಪ್ಪದ ದೀಪ ಹಚ್ತಾ ಇದ್ದೀವಿ. ತುಪ್ಪದ ದೀಪ ಎಲ್ಲ ಹಚ್ಬಿಟ್ಟು ಆಚೆ ಬರ್ತಾ ಇದ್ದಂಗೆ ಪಕ್ಕದಲ್ಲೇ ರಾಯರದು ಬೃಂದಾವನ ಇದೆ. ಶ್ರೀವಲ್ಲಿ ಕಲ್ಪವಲ್ಲಿ ಅಮ್ಮನವ್ರ ದೇವಸ್ಥಾನ ಇದೆ. ಆಮೇಲೆ ರಾಯರದು ಮಂತ್ರಾಕ್ಷತೆ ಕೊಡ್ತಾರಲ್ಲ, ಒಳಗಡೆನೆ ಕೊಡ್ತಾರೆ. ಅದನ್ನು ತೊಗೊಳಕ್ಕೆ ಇವಾಗ ಒಳಗೆ ಹೋಗ್ತಾ ಇದ್ದೀನಿ. ನೋಡಿ ಆಚೆಯಿಂದ ಅಲಂಕಾರ ಎಲ್ಲ ಯಾವ ಥರ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದು ದೇವಸ್ಥಾನಕ್ಕೆ ಅಲಂಕಾರ ಎಲ್ಲನೂ ಅಷ್ಟೇ. ಆಮೇಲೆ ಇನ್ನೂ ಇಲ್ಲಿ ರಾಯರದು ಬೃಂದಾವನಕ್ಕೆ ಇನ್ನೂ ಪೂಜೆ ನಡೀತಾ ಇತ್ತು. ಇಲ್ಲಿ ತುಂಬ ಜನ ಇದ್ದರು. ಲೈನ್ ಅಂದರೆ ನಿಧಾನಕ್ಕೆ ಹೋಗ್ತಾ ಇದ್ರು ಜನ. ಒಳಗೆ ಹೋಗ್ತಾ ಇದ್ದಂಗೆ ಇಲ್ಲಿ ಬುಕ್ ಅಂಗಡಿ ಇದೆ. ಆಮೇಲೆ ಶಾಪಿಂಗ್ ಎಲ್ಲ ಮಾಡ್ಬೋದಾಯ್ತು. ರಾಯರು ಫೋಟೋ, ರಾಯರು ವಿಗ್ರಹ, ಎಲ್ಲ ದೇವ್ರದ್ದು ವಿಗ್ರಹಗಳು ಅಂತ ಎಲ್ಲನೂ ಸಿಗೋದು. ಆಮೇಲೆ ಅನುದಾನಕ್ಕೆ ಆಗಲಿ ದೇವಸ್ಥಾನ ಕಟ್ತಾ ಇದ್ದಾರಲ್ಲ ಇನ್ನೇನು, ಅದಕ್ಕೆ ನಮ್ಮ ಕೈಲಿ ಏನಾದ್ರು ಸಹಾಯ ಆಗುತ್ತೆ ಅಂತ ಅಂದ್ರೂ ಇಲ್ಲಿ ಬರ್ಸ್ಬೋದಾಯಿತು.
ಆಮೇಲೆ ಹೆಜ್ಜೆ ನಮಸ್ಕಾರ ಹಾಕೋರೆಲ್ಲ ಹಾಕ್ತಾಯಿದ್ರು. ಒಂದು ಕಾಲು ಗಂಟೆ ಆಯಿತು. ಇಲ್ಲಿ ಜನ ಜಾಸ್ತಿ ಇದು, ಇಲ್ಲಿ ದರ್ಶನ ಮಾಡೋದಕ್ಕೆ ಲೈನಲ್ಲಿ ಹೋಗ್ಬೇಕಾಯ್ತಲ್ಲ ಅದಕ್ಕೇ. ಆಮೇಲೆ ಅಲ್ಲಿ ನಿಂತ್ಕೊಂಡು ದರ್ಶನ ಮಾಡೋಕ್ಕಾಗಲ್ಲ ಅನ್ನೋರು ನೋಡಿ ಇಲ್ಲಿಂದನೇ ಆಚೆಯಿಂದನೇ ಇಲ್ಲಿಗೆ ಬೃಂದಾವನ ಕಾಣಿಸೋದು, ಇಲ್ಲೇ ದರ್ಶನ ಮಾಡ್ಕೊಬೋದಾಯ್ತು. ಇಲ್ಲಿ ಹಾಕಿದ್ದಾರೆ ಬೋರ್ಡು, ಅಂದರೆ ಭೂವರ ಸ್ವಾಮಿದು ಮುಖ್ಯವಾಣಿ ಮತ್ತು ರಾಯರದು ಸಾಲಿಗ್ರಾಮ ಬೃಂದಾವನ ಇರೋದು. ಇನ್ನು ಇವಾಗ ಇಲ್ಲಿ ಪೂಜೆ ನಡೀತಾ ಇದೆ.
ಮನೆಗೆ ಬೇಡವಾ, ತಗೊಂಡೋಗಂತೆ ಬಾ.
ಇಲ್ಲಿ ಪೂಜೆ ಮಂಗಳಾರತಿ ಎಲ್ಲ ತೊಗೊಂಡು ಅಕ್ಷತೆ ಕಾಳು ಕೊಡ್ತಾ ಇದ್ರಲ್ಲ ಮಂತ್ರಾಕ್ಷತೆ, ಅದನ್ನು ತೊಗೊಂಡು ಇಲ್ಲಿ ಒಂದು ಸ್ವಲ್ಪ ಬಾಯಿಗೆ ಹಾಕ್ಕೊಂಡು ತಲೆಗೆ ಹಾಕ್ಕೊಂಡು ಸೆರಗು ಕಟ್ಕೊಂಡು ಬಂದು, ಯಾರೇ ಅಷ್ಟು ಮಂತ್ರಾಲಯಕ್ಕೆ ಹೋದಾಗ ಅಕ್ಷತೆ ಕಾಳು ಕೊಟ್ಟರೆ, ಅಂದರೆ ಮಂತ್ರಾಕ್ಷತೆ ಕೊಟ್ಟರೆ ಸೆರಗು ಆಗಲಿ ಇಲ್ಲಾಂದರೆ ಡ್ರೆಸ್ಸಿಗೆ ವೇಲ್ ಹಾಕಿರ್ತೀವಲ್ಲ ಅದು ಕಟ್ಕೊಳ್ಳಿ ಅಂತ ಹೇಳ್ತೀನಿ. ಆಮೇಲೆ ಇಲ್ಲಿ ಶ್ರೀವಲ್ಲಿ ಕಲ್ಪವಲ್ಲಿ ಅಮ್ಮನವ್ರದ್ದು ನೋಡಿ ಎರಡು ಈ ದೇವಸ್ಥಾನ ಇಲ್ಲಿ ಪ್ರತಿ ದಿನವೂ ಇಲ್ಲಿ ಪೂಜೆ ನಡೆಯುತ್ತಂತೆ. 72 ಲೀಟ್ರ್ ಹಾಲಿಂದ ಅಮ್ಮಂಗೆ ಪೂಜೆ ನಡೆಯುತ್ತಂತೆ. ಆಮೇಲೆ ತುಂಬಾ ಸತ್ಯ ಇದೆ ಇಲ್ಲಿ, ತುಂಬ ಒಳ್ಳೆಯದು ಆಗಿದೆ, ಪುಣ್ಯಕ್ಷೇತ್ರ ಇದು. ಆಮೇಲೆ ಎಲ್ಲ ನೋಡ್ಕೊಂಡು ಬರ್ತಾ ಇದ್ದಂಗೆ ಪಕ್ಕದಲ್ಲಿ ನೋಡಿ ನಾವು ಏನು ಬೇಕಾದ್ರೂ ಶಾಪಿಂಗ್ ಮಾಡ್ಬೋದಾಯ್ತು. ಬೊಂಬೆಗಳು, ಮನೆಗೆ ಏನೇನು ಬೇಕೋ ವಸ್ತುಗಳೆಲ್ಲ ಇತ್ತು. ಆಮೇಲೆ ಪೂಜೆ ಸಾಮಾನೇ ಆಗಿರ್ಬೋದು, ರಾಯರ ಫೋಟೋ ಆಗಿರ್ಬೋದು, ಆಮೇಲೆ ನಾವೆಲ್ಲ ಯಾರಿಗಾರು ಗಿಫ್ಟ್ ಕೊಡ್ತೀವಲ್ಲ ಶೋ ಫೋಟೋಗಳು, ಎಲ್ಲ ದೇವ್ರ ಫೋಟೋಗಳು ಇತ್ತು, ವಿಗ್ರಹಗಳು ಇತ್ತು. ತಿಂಡಿಗಳು ಮಾಡ್ತಾಯಿದ್ರು, ಚಿಪ್ಸು, ಕೋಡ್ಬಳೆ, ನಿಪ್ಪಟ್ಟು ಪ್ರತಿಯೊಂದು ಮಾಡ್ತಾಯಿದ್ರು. ಎಲ್ಲೂ ವಿಡಿಯೋ ಮಾಡೋಂಗಿಲ್ಲ, ದೇವಸ್ಥಾನದ್ದು ಅಷ್ಟೇ ಅಲ್ಲಿ ಮಾಡೋಂಗಿಲ್ಲ. ಹಂಗೂ ನಾನು ಕೇಳ್ಕೊಂಡು ಕೇಳ್ಕೊಂಡು ಮಾಡಿದೆ, ಒಂದು ಎರಡು ಕಡೆ ಬೈಸ್ಕೊಂಡು ಇದ್ದೀನಿ. ಇದೆಲ್ಲ ಮಾಮೂಲಿ ಏನು ಮಾಡೋಕ್ಕಾಗಲ್ಲ ಅಂದ್ಕೊಂಡು ಹಂಗೂ ವಿಡಿಯೋ ಮಾಡ್ಕೊಂಬರ್ತೀವಿ. ಉದಯ TV ಸೀರಿಯಲಲ್ಲಿ ಸೇವಂತಿ ಪಾತ್ರ ಮಾಡ್ತಾಯಿದ್ದಾರಲ್ಲ ಸೀರಿಯಲಲ್ಲಿ ದೀಪಿಕಾ ಮೇಡಮ್ ಅವ್ರು ಸಿಕ್ಕಿದ್ರು. ತುಂಬಾ ಚೆನ್ನಾಗಿದ್ದಾರೆ ನೋಡೋದಕ್ಕೆ, ಸೀರಿಯಲ್ಗಿನ ರಿಯಲಾಗೆ ಚೆನ್ನಾಗಿದ್ದಾರೆ, ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು. ಅವ್ರ ಜೊತೆ ಒಂದು ಫೋಟೋ ಇಟ್ಕೊಂಡು ವಿಡಿಯೋ ಮಾಡಿಕೊಂಡು ನಾನೊಂದು ರಾಯರದೊಂದು ಪುಟ್ಟದ ವಿಗ್ರಹ ತೊಗೊಂಡೆ. ಅಂದರೆ ಮನೇಲಿ ಫೋಟೋ ಇದೆ, ಅದು ಯಾಕೋ ತೊಗೊಬೇಕು ಅಂತ ಮನ್ಸಿಗನ್ಸ್ತು ತೊಗೊಂಡೆ. ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ಆಚೆ ಬರ್ತಾ ಇದ್ದಂಗೆ ಈ ದೇವಸ್ಥಾನಕ್ಕೆ ಬಂದು ಅದು ಅವ್ರು ಹರಕೆ ಮಾಡ್ಕೊಂಡು ತುಪ್ಪದ ದೀಪ ಹಚ್ಚಿರೋದ್ರಿಂದ ಯಾರ್ಯಾರಿಗೆ ಒಳ್ಳೇದಾಗಿದೆ, ಏನೇನಾಗಿದೆ ಅಂತ ಇಲ್ಲಿ ಬೋರ್ಡ್ಗಳು ಹಾಕಿದ್ದಾರೆ. ಮಕ್ಕಳಿಲ್ದವ್ರಿಗೆ ಮಕ್ಕಳಾಗಿದೆ, ಆರೋಗ್ಯ ಸಮಸ್ಯೆ ಇರೋರಿಗೆ ಆರೋಗ್ಯನೂ ಸರೋಗಿದೆ, ಅದನ್ನೆಲ್ಲ ಇಲ್ಲಿ ಹಾಕಿದ್ದಾರೆ. ಎಲ್ಲ ನೋಡಿಕೊಂಡು ದರ್ಶನ ಮಾಡ್ಕೊಂಡು ಪ್ರಸಾದ ತೊಗೊಂಡು ಇವಾಗ ಪ್ರಸಾದ ತೊಗೊಳಕ್ಕೆ ಹೋಗ್ತಾಯಿದ್ವಿ, ಅಂದರೆ ಊಟ ಮಾಡೋದಕ್ಕೆ ಹೋಗ್ತಾಯಿದ್ದೀವಿ. ತುಂಬಾ ಮಳೆ. ಆಮೇಲೆ ಐಟಮು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಆಚೆಗಡೆನೂ ಅಷ್ಟೇ ತರಕಾರಿಗಳೆಲ್ಲ ಮಾರ್ತಾಯಿದ್ರು, ಎಲ್ಲ ತೊಗೊಂಡೋಗ್ಬೋದು. ಇವಾಗ ಪ್ರಸಾದ ತಿನ್ನೋಕೆ ಬಂದಿದ್ದೀವಿ.
ಆಯಿತು, ಇವಾಗ ಪ್ರಸಾದ ಬಂದಿದ್ದೀವಿ. ಮೊಸರನ್ನ ಪ್ರಸಾದ ಕೊಡ್ತಾ ಇದ್ದಾರೆ. ಇಲ್ಲೆಲ್ಲ ಮುಗಿಸ್ಕೊಂಡು ಇವಾಗ ಇಲ್ಲೇ ಪಕ್ಕದಲ್ಲೇ ಸಾಯಿಬಾಬನ ದೇವಸ್ಥಾನ ಇದೆ, ಅಲ್ಲಿಗೂ ಹೋಗ್ತಾ ಇದ್ದೀವಿ. ಆ ದೇವ್ರ ದರ್ಶನನೂ ನಿಮಗೆ ಮಾಡಿಸ್ತೀನಿ ನಾನು.
ಮೊಸರನ್ನ ಪ್ರಸಾದ ಮಾತ್ರ ತುಂಬಾ ಚೆನ್ನಾಗಿತ್ತು. ಎಲ್ಲ ನೋಡಿ ತಿಂದ್ಬಿಟ್ಟು ಆಚೆ ಬರ್ತಾ ಇದ್ದಂಗೆ ಅಲ್ಲಿ ರಾಯರದು ಗೋಪುರ ಇದೆಯಲ್ಲ ದೇವಸ್ಥಾನದ, ಅದನ್ನು ಇಟ್ಕೊಂಡೆ. ಆಚೆ ಬರ್ತಾ ಇದ್ದಂಗೆ ಈ ಥರ ನೋಡಿ ಕೊಳ ಮಾಡಿದ್ದಾರೆ. ಅಲ್ಲಿ ರಾಯರದೊಂದು ಪುಟ್ಟದೊಂದು ವಿಗ್ರಹ ಇಕ್ಕಿದ್ದಾರೆ. ಮುಂಚೆ ಮಂತ್ರಾಲಯದಲ್ಲಿ ಇದೇ ಥರನೇ ಇತ್ತು, ಇವಾಗ ತೆಗೆದ್ಬಿಟ್ಟು ದೊಡ್ಡದಾಗಿ ಮಾಡಿಬಿಟ್ಟಿದ್ದಾರೆ. ಇದು ಮುಗಿಸ್ಕೊಂಡು ಇವಾಗ ಸಾಯಿಬಾಬನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ರಾಯರು ದರ್ಶನ ಮಾಡಿಕೊಂಡು ಅಲ್ಲಿ ಪ್ರಸಾದ ತೊಗೊಂಡು ಇವಾಗ ಸಾಯಿಬಾಬನ ದೇವಸ್ಥಾನಕ್ಕೆ ಬಂದಿದ್ದೀನಿ. ಕಾಣಿಸ್ತಾ ಇರ್ಬೋದು ನಿಮಗೆ ಸಾಯಿಬಾಬಾ. ಈಗ ಒಳಕ್ಕೆ ಹೋಗೋಣ. ಇಲ್ಲಿ
ರಾಘವೇಂದ್ರ ಸ್ವಾಮಿ ದೇವಸ್ಥಾನದಿಂದ ಸಾಯಿಬಾಬನ ದೇವಸ್ಥಾನಕ್ಕೆ ಒಂದು 500 ಮೀಟ್ರ್ ದೂರ ಇದೆ ಅಷ್ಟೇ, ಪಕ್ಕದಲ್ಲೇ ಇದೆ. ಆಮೇಲೆ ಇಲ್ಲಿ ಕಂಸಂದ್ರ ಅಂತ ಒಂದು ಅದು ಊರಿದೆ. ನರಸಿಂಹಸ್ವಾಮಿ ದೇವಸ್ಥಾನ ಅದೂ ತುಂಬಾ ಚೆನ್ನಾಗಿದೆ. ಬಾಗ್ಲಾಕಿತ್ತು ನಾವು ಹೋಗಿದ್ದ ದಿವಸ, ಅದಕ್ಕೆ ಅದೇನು ವಿಡಿಯೋ ಮಾಡ್ಕೊಂಡಿಲ್ಲ. ಒಳಗೆ ಬರ್ತಾ ಇದ್ದಂಗೆ ಭೂವರ ಸ್ವಾಮಿ ದೇವರು, ಆಮೇಲೆ ಈಶ್ವರ ಶಿವಲಿಂಗ ದೇವರಿದೆ, ಅದನ್ನು ನೋಡಿಕೊಂಡು ಒಳಗೆ ಹೋಗ್ತಾ ಇದ್ದೀನಿ. ದೇವಸ್ಥಾನ ಮಾತ್ರ ಇದನ್ನು ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ. ಇನ್ನು ಇದನ್ನು ಇಂಪ್ರೂವ್ ಮಾಡ್ತಾ ಇದ್ದಾರೆ, ಈಗ ಹೊಸ್ದಾಗಿ ಇನ್ನು ಇದನ್ನು ಕಟ್ತಾ ಇರೋದು. ನೋಡಿ ಇವಾಗ ಒಳಗೆ ಹೋಗ್ತಾ ಇದ್ದೀನಿ.
ಶ್ರೀ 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 ಭಗವಾನ್ ಶ್ರೀ ಭಗವಾನ್ ಶ್ರೀ.
ಸಾಯಿಬಾಬನ ದರ್ಶನ ಮಾಡ್ಕೊಂಡು ಇದನ್ನೇ ಬರ್ತಾ ಇದ್ದಂಗೆ ಆಂಜನೇಯ ದೇವರು ನಿನ್ನೆ ಹಿಂದಕ್ಕೇನೆ, ಸಾಯಿಬಾಬು ಹಿಂದಕ್ಕೇನೆ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ, ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಇಲ್ಲಿ ಇದು ಸಾಯಿಬಾಬನ ಫೋಟೋ ಇಟ್ಟಿದ್ದಾರೆ. ಆಮೇಲೆ ಅರ್ಶಿನದ ದಾರದಲ್ಲೂ ಅಷ್ಟೇ ಇಲ್ಲಿ ಹರಕೆ ಕಟ್ಟೋರು ಕಟ್ಕೊಂಡಿದ್ದಾರೆ. ದೇವಸ್ಥಾನ ಮಾತ್ರ ತುಂಬಾ ಚೆನ್ನಾಗಿದೆ, ಯಾರು ಮಿಸ್ ಮಾಡ್ಕೊಬೇಡಿ. ಇದುವರೆಗೂ ಇನ್ನೂ ಯಾರ್ಯಾರು ನೋಡಿಲ್ಲ ಒಂದ್ಸಲ ಹೋಗಿ ಬನ್ನಿ ಅಂತ ಹೇಳ್ತೀನಿ. ದರ್ಶನ ಎಲ್ಲ ಆಚೆ ಮಾಡ್ಕೊಂಡು ಬರ್ತಾ ಇದ್ದಂಗೆ ನೋಡಿ ಇಲ್ಲಿ ಸಾಯಿಬಾಬಂದು ಇಲ್ಲಿ ನೀರು ಅಂದರೆ ಬಿಂದಿಗೆಯಲ್ಲಿ ನೀರು ಇಟ್ಕೊಂಡಿರೋದು. ಇಲ್ಲೊಂದು ವಿಗ್ರಹ ಇಟ್ಟಿದ್ದಾರೆ, ಇದು ಮಾತ್ರ ತುಂಬಾ ಚೆನ್ನಾಗಿದೆ, ಒಂದ್ಸಲ ಹೋಗಿ ಬನ್ನಿ ಅಂತ ಹೇಳ್ತೀನಿ.
ಎಲ್ಲ ದರ್ಶನ ಆಯಿತು. ಇವಾಗ ಇಲ್ಲಿಂದ ಹೊರಟಿದ್ದೀವಿ. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸಿ you, by. ಎಲ್ಲರಿಗೂ ನಮಸ್ಕಾರ.